ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾ ಹಿನ್ನೆಲೆ ಈಗಾಗಲೇ ಪ್ರಯಾಣಿಕರಿಗೆ K S R T C big shock ಕೂಡ ಕೊಟ್ಟಿರುವಂಥದ್ದು. ದಸರಾ ವಿಶೇಷವಾಗಿ ಯಾವ ಯಾವ ಬಸ್ಗಳನ್ನು, ವಿಶೇಷ ಬಸ್ಗಳನ್ನ ಬಿಟ್ಟಿದ್ದಾರೆ, ಎಲ್ಲ ಬಸ್ಗಳ ದರ ಕೂಡ ಹೆಚ್ಚಾಗಿರುವಂಥದ್ದು. ನಾನಿವತ್ತು ಮೈಸೂರಿನ ಸಬರ್ಬನ್ ಬಸ್ ಸ್ಟ್ಯಾಂಡ್ ಬಳಿ ಇದ್ದೇನೆ. ನೀವು ದೃಶ್ಯಗಳಲ್ಲಿ ಕೂಡ ಗಮನಿಸ್ತಾ ಇರ್ಬೋದು. ದಸರಾ ವಿಶೇಷವಾಗಿ ಯಾವ ಯಾವ ಬಸ್ಗಳನ್ನ ಬಿಟ್ಟಿದ್ದಾರೆ, ಈ ಒಂದು ಬಸ್ಗಳ ದರ ಈಗಾಗಲೇ ಇಪ್ಪತ್ತು ರೂಪಾಯಿ ಹೆಚ್ಚಳ ಆಗಿದೆ. ನೂರ ಎಪ್ಪತ್ತು ರೂಪಾಯಿ ಇದ್ದಂತಹ ಕರ್ನಾಟಕ ಸಾರಿಗೆ ವೇಗದೂತ ದರ ಈಗ ನೂರ ತೊಂಬತ್ತು ರೂಪಾಯಿ ಏರಿಕೆಯಾಗಿದೆ. ರಾಜಹಂಸ ಇನ್ನೂರ ಎಪ್ಪತ್ತು ರೂಪಾಯಿಯಿಂದ ಇನ್ನೂರ ತೊಂಬತ್ತು ರೂಪಾಯಿ, ಐ ಐರಾವತ ಐರಾವತ ಬಸ್ ನಾನೂರ ಮೂವತ್ತರಿಂದ ನಾನೂರ ಐವತ್ತು, ತಡೆರಹಿತ ಸಾರಿಗೆ ರೂಪಾಯಿ ಇನ್ನೂರ ಹತ್ತರಿಂದ ಇನ್ನೂರ ನಲವತ್ತು ರೂಪಾಯಿ, ಐರಾವತ ಕ್ಲಬ್ ಕ್ಲಾಸ್ ರೂಪಾಯಿ ನಾನೂರ ನಲವತ್ತರಿಂದ ನಾನೂರ ಅರವತ್ತು ರೂಪಾಯಿ ದರ ಏರಿಕೆ ಆಗಿರುವಂಥದ್ದು. ಒಂದೆಡೆ ಒಂದೆಡೆ ಏನು ಮೈಸೂರಿಗೆ ಸಾವಿರಾರು ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಾ ಇದ್ದಾರೆ. ಈ ಒಂದು ಪ್ರವಾಸಿಗರಿಗೆ ಈ ಒಂದು ಬಸ್ದ ಬಸ್ ದರ ಬಿಸಿ ಕೂಡ ಮುಟ್ಟಿರುವಂಥದ್ದು. ಅಂದರೆ ಸಾವಿರಾರು ಸಂಖ್ಯೆಯಲ್ಲಿ ಬೇರೆ ಬೇರೆ ಹೂ ಭಾಗಗಳಿಂದ, ರಾಜ್ಯದ ಬೇರೆ ಬೇರೆ ಭಾಗಗಳಿಂದಲೂ ಕೂಡ ಪ್ರಯಾಣಿಕರು ಬರ್ತಾ ಇದ್ರು. ಅಂದರೆ ಪ್ರವಾಸಿಗರು ಮೈಸೂರಿನತ್ತ ಬರ್ತಾ ಇದ್ರು. ದಸರಾಗೆ ಇನ್ನೇನು ಕೇವಲ ಎರಡೇ ದಿನಗಳಷ್ಟೇ ಬಾಕಿ ಇದೆ. ಸೊ ಹೀಗಾಗಿ ಜನಗಳನ್ನ ನಿಯಂತ್ರಿಸ್ಲಿಕ್ಕೆ ಮಾಡಿದಾರೋ ಅಥವಾ ಈ ಒಂದು ಸಂದರ್ಭದಲ್ಲಿ ಹಣ ಮಾಡಲಿಕ್ಕೆ ಮಾಡಿದಾರ ಅನ್ನೋದು ಪ್ರಶ್ನೆ ಆಗಿದೆ. ಜನಗಳು ಕೂಡ ಈ ಒಂದು ವಿಚಾರಕ್ಕೆ ಆಕ್ರೋಶ ಕೂಡ ಹೊರ ಹಾಕ್ತಾ ಇದ್ರು. ಹೆಂಗಸರಿಗೆ ಉಚಿತ ಬಸ್ ಕೊಟ್ಟು ಗಂಡಸರಿಗೆ ಈ ರೀತಿಯಾದಂತಹ ಬಸ್ ದರ ಏರಿಕೆ ಮಾಡ್ತಿರೋದು ನಿಜಕ್ಕೂ ಕೂಡ ಅಕ್ಷಮ್ಯ ಅಪರಾಧ ಅಂತ ಹೇಳಿ ಸಾರ್ವಜನಿಕರು ಕೂಡ ಆರೋಪ ಮಾಡ್ತಾ ಇದ್ರು. ಅಂದ್ರೆ ಹೆಣ್ಮಕ್ಳಿಂದ ಕಿತ್ಕೊಂಡು ಗಂಡ್ಮಕ್ಳು ಕೊಡುವಂತ ಕೆಲಸ ಆಗ್ತದೆ ಅಂತ ಹೇಳಿ ಪ್ರಯಾಣಿಕರು ಕೂಡ ಆರೋಪ ಮಾಡ್ತಾ ಇದ್ರು. ಸೊ ಒಟ್ಟಾರೆ ಮೈಸೂರು ದಸರಾ ಮೈಸೂರು ದಸರಾ ಏನಿದೆ, ಈ ಒಂದು ದಸರಾಗೆ ಬರುವಂತ ಪ್ರಯಾಣಿಕರಿಗೆ ಬಸ್ ದರದ ಏರಿಕೆ ಬಿಸಿ ಕೂಡ ಮುಟ್ಟಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, Indian Tv, Mysuru.